ಅಕ್ಷೋಭ್ಯ ತೀರ್ಥರ ಕೆಲವು ಪೂರ್ವಾಶ್ರಮ ಮಾಹಿತಿಗಳು. ಅಕ್ಷೋಭ್ಯ ತೀರ್ಥರು ಅವರು ಶ್ರೀ ಕೇಶವ ಭಟ್ಟರ ಮಗ. ಇವರು ಮಂಗಳವೇಡೆ ಎಂಬ ಪ್ರಾಂತ್ಯದ ನಿಯಂತ್ರಕರಾಗಿದ್ದರು. ಅವರಿಗೆ ಇಬ್ಬರು ಗಂಡು ಮಕ್ಕಳಿದ್ದರು, ಹಿರಿಯ ದುಂಡಿರಾಜ ಅಥವಾ ದೊಂಡೋ ರಘುನಾಥ ಮತ್ತು ಕಿರಿಯವನು ಗೋವಿಂದ ಭಟ್ಟ. ಅಕ್ಷೋಭ್ಯ ತೀರ್ಥರ ಮೊದಲ ಹೆಸರು ಗೋವಿಂದ ಭಟ್ಟ. ಗೋವಿಂದ ಭಟ್ಟರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಗುರುಕುಲದಲ್ಲಿ ಕಲಿತದ್ದು ದೇಗಾವೆ ಎಂಬ ಹಳ್ಳಿಯಲ್ಲಿ. ಗೋವಿಂದ ಭಟ್ಟರು ಇಪ್ಪತ್ತು ವರ್ಷ ಗುರುಕುಲದಲ್ಲಿ ಓದಿದರೂ ಮನೆಗೆ ಹಿಂತಿರುಗಲಿಲ್ಲ. ಅವರು ಯಾವಾಗಲೂ ವಿವಿಧ ಧಾರ್ಮಿಕ ಗ್ರಂಥಗಳನ್ನು ಓದಲು ಇಷ್ಟಪಡುತ್ತಿದ್ದರು ಮತ್ತು ತತ್ವಜ್ಞಾನದ ಬಗ್ಗೆ ಬಹಳ ಉತ್ಸಾಹವನ್ನು ಹೊಂದಿದ್ದರು. ಅವರು ಸಂಸ್ಕೃತ, ಕನ್ನಡ ಮತ್ತು ಮರಾಠಿ ಲಿಪಿ ಗ್ರಂಥಗಳು ಮತ್ತು ಹಸ್ತಪ್ರತಿಗಳನ್ನು ಸಂಗ್ರಹಿಸುವ ಅಭ್ಯಾಸವನ್ನು ಹೊಂದಿದ್ದರು. ಪುಸ್ತಕಗಳ ಹುಡುಕಾಟದಲ್ಲಿ ಅವರು ಸ್ಥಳದಿಂದ ಸ್ಥಳಕ್ಕೆ ಅಲೆದಾಡುತ್ತಿದ್ದರು. ವೇಣುಗ್ರಾಮ, ಹಲಸಿ, ಬಳ್ಳಿಗ್ರಾಮ, ದ್ವಾರಾವತಿ, ತಾಳಗುಂದ, ಐಹೊಳೆ, ಪಟ್ಟದಕಲ್ಲು ಮುಂತಾದೆಡೆ ಭೇಟಿ ನೀಡಿದರು. ತಂದೆ ಕೇಶವ ಭಟ್ಟರು ಮಗನ ವರ್ತನೆಗೆ ಸದಾ ಆಕ್ಷೇಪ ವ್ಯಕ್ತಪಡಿಸುತ್ತಿದ್ದರು. ಅವರ ತಂದೆ ಯಾವಾಗಲೂ ಅವನನ್ನು ಮದುವೆಯಾಗುವಂತೆ ಒತ್ತಾಯಿಸುತ್ತಿದ್ದರು, ಆದರೆ ಅವನು ಸಿದ್ಧನಾಗಿರಲಿಲ್ಲ. ಆಗ ಶ್ರೀ ಕೇಶವ ಭಟ್ಟರು ತಮ್ಮ ಮಗನಿಗೆ ನೀವು ಸನ್ಯಾಸಾಶ್ರಮವನ್ನು ತೆಗೆದುಕೊಳ್ಳುತ್ತೀರಾ ಎಂದು ಕೇಳಿದರು. ಅದಕ್ಕೆ ಗೋವಿಂದ ಭಟ್ಟರು ಯೋಗ ಗುರುಗಳು ಸನ್ಯಾಸವನ್ನು ನೀಡಿದರೆ ತೆಗೆದುಕೊಳ್ಳಲು ಸಿದ್ಧ ಎಂದು ಹೇಳಿದರು. ಅವರ ತಂದೆ ಅವರಿಗೆ, ನಾವು ವೈದಿಕ ಸಂಪ್ರದಾಯದ ಕುಟುಂಬದವರಲ್ಲ, ನಾವು ರಾಜ್ಯವನ್ನು ಆಳಬೇಕು ಮತ್ತು ಪರಿಸ್ಥಿತಿ ಅಗತ್ಯವಿದ್ದರೆ ನಾವು ಯುದ್ಧಭೂಮಿಯಲ್ಲಿ ಹೋರಾಡಬೇಕಾಗಬಹುದು ಎಂದು ಹೇಳಿದರು. ಆದರೆ ಗೋವಿಂದ ಭಟ್ಟರು ತಮ್ಮ ತಂದೆಗೆ ಯಾವುದೇ ರಾಜಕೀಯ ಆಕಾಂಕ್ಷೆಯಲ್ಲಿ ಆಸಕ್ತಿ ಹೊಂದಿಲ್ಲ ಎಂದು ಹೇಳಿದರು. ಒಮ್ಮೆ ಅವರ ತಂದೆ ಮಗನಿಗೆ ಮದುವೆ ಮಾಡಲು ಯೋಜನೆ ಹಾಕಿದರು ಮತ್ತು ತನ್ನ ಮಗ ಗೋವಿಂದ ಭಟ್ಟನಿಗೆ ವಧುವನ್ನು ಆಹ್ವಾನಿಸಿದರು. ಹೇಗೋ ತಿಳಿದು ಮನೆ ಬಿಟ್ಟು ಹೋಗಿ ತಿಂಗಳುಗಟ್ಟಲೆ ಮನೆಗೆ ಬರಲಿಲ್ಲ. ಮದುವೆಯ ಬಗ್ಗೆ ಆಸಕ್ತಿ ಇರಲಿಲ್ಲ. ಗೋವಿಂದ ಭಟ್ಟರು ಬಹಳ ಕಾಲ ದೂರ ಇದ್ದಾಗ ಕೇಶವ ಭಟ್ಟರು ಕೊನೆಯುಸಿರೆಳೆದರು ಮತ್ತು ಅವರ ಅಂತಿಮ ಹಂತದಲ್ಲಿ ಅವರು ದೋಂಡೋ ರಘುನಾಥ ಡುಂಡಿರಾಜ ಅವರನ್ನು ಕರೆದು ತಮ್ಮ ಕಿರಿಯ ಸಹೋದರ ಗೋವಿಂದ ಭಟ್ಟರನ್ನು ನೋಡಿಕೊಳ್ಳಲು ಹೇಳಿದರು. ಕೊನೆಗೆ ಗೋವಿಂದ ಭಟ್ಟರು ಮನೆಗೆ ಬಂದು ಒಲ್ಲದ ಮನಸ್ಸಿನಿಂದ ಅಣ್ಣನ ಮನೆಯಲ್ಲಿ ಉಳಿದರು. ಒಮ್ಮೆ ದುಂಡಿರಾಜನು ಅರಮನೆಯಲ್ಲಿ ತನ್ನ ಅಧಿಕೃತ ಕೆಲಸಕ್ಕಾಗಿ ಹೊರಗೆ ಹೋಗಿದ್ದನು. ಆ ವೇಳೆಗೆ ಉಡುಪಿಗೆ ಹೊರಟಿದ್ದ ಶ್ರೀ ಪದ್ಮನಾಭ ತೀರ್ಥರು ಬಂದರು. ದುಂಡಿರಾಜನು ಒಮ್ಮೆ ತನ್ನ ಮನೆಗೆ ಬರುವಂತೆ ಆಹ್ವಾನಿಸಿದ್ದ ಶ್ರೀಮದಾಚಾರ್ಯರ ಪ್ರತ್ಯಕ್ಷ ಶಿಷ್ಯರಾದ ಪದ್ಮನಾಭ ತೀರ್ಥರು ಎಂದು ಕೇಳಿ ಗೋವಿಂದ ಭಟ್ಟರು ಋಷಿಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಸನ್ಯಾಸ ಕೊಡುವಂತೆ ಕೇಳಿಕೊಂಡರು. ಆದರೆ ಪದ್ಮನಾಭ ತೀರ್ಥರು ಅವರು ತಮ್ಮ ಸ್ವರೂಪೋದ್ಧಾರಕವಲ್ಲವೆಂದು, ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಇರುವ ಸ್ವರೂಪೋದ್ಧಾರಕವು ಉಡುಪಿಯಲ್ಲಿದೆಂದು ತಿಳಿಸಿ ಶ್ರೀಮದಾಚಾರ್ಯರನ್ನು ಭೇಟಿಯಾಗುವಂತೆ ಹೇಳಿದರು. ಅಕ್ಷೋಭ್ಯಾಯಿ ಎಂದರೆ ಯಾವುದೇ ಕ್ಷೋಭೆ ಇಲ್ಲದವನು ಅಥವಾ ಯಾವುದೇ ವಿಕಾರವನ್ನು ಹೊಂದಿರದವನು. ಆಚಾರ್ಯ ಮಧ್ವರು ಗೊತ್ತಿದ್ದು ಆಶ್ರಮಕ್ಕೆ ಅಕ್ಷೋಭ್ಯ ತೀರ್ಥ ಎಂದು ಹೆಸರಿಟ್ಟಿದ್ದಾರೆ. ಎಲ್ಲರೂ ಸ್ನಾನಕ್ಕೆ ಸಮುದ್ರಕ್ಕೆ ಬರಲು ಹಿಂಜರಿಯುತ್ತಿದ್ದಾಗ ಗೋವಿಂದ ಭಟ್ಟರು ಯಾವುದೇ ಹಿಂಜರಿಕೆಯಿಲ್ಲದೆ ಆಚಾರ್ಯ ಮಧ್ವರ ಆಜ್ಞೆಯನ್ನು ಅನುಸರಿಸಿ ಸಮುದ್ರವನ್ನು ಪ್ರವೇಶಿಸಿದರು. ಅವನು ಕಾಮಕ್ರೋಧಾದಿ ದೋಷಗಳಿಂದ ಮುಕ್ತನಾಗಿದ್ದರಿಂದ ಹೆಸರು ಹೊಂದಿಕೆಯಾಗುತ್ತದೆ. ಆಚಾರ್ಯ ಮಧ್ವರ ನಂತರ ಗೋವಿಂದ ಭಟ್ಟರು ಹತ್ತು ಮತ್ತು ಹನ್ನೆರಡು ವರ್ಷ ವಯಸ್ಸಿನಲ್ಲೇ ಸನ್ಯಾಸಿಯಾದ ಮೊದಲಿಗರು. ಶ್ರೀ ಪದ್ಮನಾಭ ತೀರ್ಥರು ಗೋವಿಂದ ಭಟ್ಟರಿಗೆ ಆಚಾರ್ಯರ ಆಶೀರ್ವಾದ ಪಡೆಯಲು ಉಡುಪಿಗೆ ಕರೆದೊಯ್ದರು. ಅದು ಅಮಾವಾಸ್ಯೆ ಮತ್ತು ಸೂರ್ಯಗ್ರಹಣ ದಿನ.
ಆಚಾರ್ಯ ಮಧ್ವರು ಸಮುದ್ರ ಸ್ನಾನ ಮಾಡಲು ಸಮುದ್ರಕ್ಕೆ ಹೋದರು. ಅಮಾವಾಸ್ಯೆಯಾಗಿದ್ದರಿಂದ ಅಲೆಗಳ ಅಬ್ಬರ ಜೋರಾಗಿತ್ತು ಮತ್ತು ಎತ್ತರವಾಗಿತ್ತು. ಶ್ರೀಮದಾಚಾರ್ಯರು ತಮ್ಮ ಶಿಷ್ಯರನ್ನು ಸಮುದ್ರ ಸ್ನಾನ ಮಾಡಲು ಕರೆದರು, ಆದರೆ ಅವರು ಅಲೆಗಳನ್ನು ನೋಡಲು ಹಿಂದೇಟು ಹಾಕಿದರು. ಆ ಸಮಯದಲ್ಲಿ ಶ್ರೀ ಪದ್ಮನಾಭ ತೀರ್ಥರು, ಶ್ರೀ ನರಹರಿ ತೀರ್ಥರು ಮತ್ತು ಶ್ರೀ ಮಾಧವ ತೀರ್ಥರು ಎಲ್ಲರೂ ಅಲ್ಲಿದ್ದರು. ಯಾರೂ ಹೋಗಲಿಲ್ಲ. ಆದರೆ ಗೋವಿಂದ ಭಟ್ಟರು ತೊಟ್ಟಿದ್ದ ವಸ್ತ್ರವನ್ನು ತೆಗೆಯದೆ ಶ್ರೀಮದಾಚಾರ್ಯರ ಬಳಿ ಹೋದರು. ಆನೆಯ ಗಾತ್ರದ ಅಲೆಗಳು ಬಂದು ಗೋವಿಂದ ಭಟ್ಟನನ್ನು ಕರೆದೊಯ್ದವು. ತಕ್ಷಣವೇ ಶ್ರೀಮದಾಚಾರ್ಯರು ಅಭಯ ಮುದ್ರೆಯಲ್ಲಿ ತಮ್ಮ ಕೈಗಳನ್ನು ತೋರಿಸಿದರು. ಅದಕ್ಕಾಗಿ ಸಮುದ್ರರಾಜನು ಮಣಿದನು ಮತ್ತು ಇಡೀ ಸಮುದ್ರವೂ ಶಾಂತವಾಗಿತ್ತು. ಆ ಹೊತ್ತಿಗೆ ಅಲೆಗಳು ತೆಗೆದುಕೊಂಡ ಗೋವಿಂದ ಭಟ್ಟನು ಶ್ರೀಮದಾಚಾರ್ಯರ ಪಾದಕಮಲದ ಬಳಿ ಇದ್ದನು. ಆಚಾರ್ಯರು ಅವರನ್ನು ಎತ್ತಿದರು. ಶ್ರೀಮದಾಚಾರ್ಯರ ಸ್ಪರ್ಶವು ಗೋವಿಂದ ಭಟ್ಟರ ಮೇಲೆ ಆದ ಕೂಡಲೇ ಅವರಿಗೆ ಅಪರೋಕ್ಷ ಜ್ಞಾನ ಉಂಟಾಯಿತು. ಈ ದೃಶ್ಯವನ್ನು ನೋಡಿದ ಇತರ ಎಲ್ಲಾ ಶಿಷ್ಯರು ಆಶ್ಚರ್ಯಚಕಿತರಾದರು ಮತ್ತು ಸಮುದ್ರವು ಶಾಂತವಾಗಿದ್ದರಿಂದ ಎಲ್ಲರೂ ಸ್ನಾನ ಮಾಡಲು ಸಮುದ್ರಕ್ಕೆ ಬಂದರು. ಗೋವಿಂದ ಭಟ್ಟ ಅವರು ಕಣ್ವತೀರ್ಥಕ್ಕೆ ಶ್ರೀಮದಾಚಾರ್ಯರನ್ನು ಹಿಂಬಾಲಿಸಿದರು. ಅಲ್ಲಿ ಶ್ರೀಮದಾಚಾರ್ಯರು ಅವರಿಗೆ ಸನ್ಯಾಸಾಶ್ರಮ ತೆಗೆದುಕೊಳ್ಳಲು ಇದು ಮಂಗಳಕರ ದಿನ ಎಂದು ಹೇಳಿದರು. ಅವರು ಪ್ರಣವಮಂತ್ರೋಪದೇಶವನ್ನು ನೀಡಿದರು ಮತ್ತು ಗೋವಿಂದ ಭಟ್ಟರನ್ನು ಅಕ್ಷೋಭ್ಯ ತೀರ್ಥ ಎಂದು ಮರುನಾಮಕರಣ ಮಾಡಿದರು. ಶ್ರೀಮದಾಚಾರ್ಯರು ಅವರಿಗೆ ಸನ್ಯಾಸಾಶ್ರಮವನ್ನು ನೀಡಿದ ನಂತರ ವೈಷ್ಣವ ತತ್ವವನ್ನು ಉಪದೇಶಿಸಿದರು. ಆಗಲೇ ಗೋವಿಂದ ಭಟ್ಟರು ಅದ್ವೈತರಾಗಿ ಹುಟ್ಟಿದ್ದರು. ಅದ್ವೈತ ಮಠದ ಕಡೆಗೆ ಆಕರ್ಷಿತರಾಗಿರಲಿಲ್ಲ. ಈಗ ಶ್ರೀಮದಾಚಾರ್ಯರ ಅನುಗ್ರಹದಿಂದ ಹರಿಸರ್ವೋತ್ತಮ ತತ್ವ, ಭೇದ ತತ್ವ, ಜೀವೋತ್ತಮ ತತ್ವಗಳನ್ನು ಕಲಿತರು. ಅಕ್ಷೋಭ್ಯ ತೀರ್ಥರು ಸನ್ಯಾಸ ಸ್ವೀಕರಿಸಿದ ನಂತರ ಒಮ್ಮೆ ಅವರು ಮಂಗಳವೇಡೆಗೆ ಭೇಟಿ ನೀಡಿದರು. ಅಲ್ಲಿ ಅವರ ಪೂರ್ವಾಶ್ರಮದ ಸಹೋದರ ದುಂಡಿರಾಜ ಮತ್ತು ಅವರ ಪತ್ನಿ ಇದ್ದರು. ಗೋವಿಂದ ಭಟ್ಟರ ಸನ್ಯಾಸದಿಂದ ತನ್ನ ಕುಟುಂಬದ ಸರಪಳಿ ಕಳೆದು ಹೋಗಿದೆ ಎಂದು ದುಂಡಿರಾಜ ಚಿಂತಿತನಾಗಿದ್ದನು ಮತ್ತು ದುಂಡಿರಾಜನಿಗೆ ಯಾವುದೇ ಸಮಸ್ಯೆಗಳಿಲ್ಲ. ಆಗ ದುಂಡಿರಾಜನಿಗೆ ನಲವತ್ತು ವರ್ಷ. ಆಗ ಅಕ್ಷೋಭ್ಯ ತೀರ್ಥರು ದುಂಡಿರಾಜನ ಹೆಂಡತಿಗೆ, ಪೂರ್ವಾಶ್ರಮದ ಅವನ ಅತ್ತಿಗೆ ಅಹೋಬಲ ನರಸಿಂಹನನ್ನು ಪೂಜಿಸುವಂತೆ ಮತ್ತು ಅವನಿಗೆ ಮೂರು ಮಕ್ಕಳನ್ನು ಪಡೆಯುವಂತೆ ಸಲಹೆ ನೀಡಿದರು. ಅಕ್ಷೋಭ್ಯ ತೀರ್ಥರು ಮಂಗಳವೇಡೆಯಿಂದ ಹೊರಟರು. ಬಹಳ ದಿನಗಳ ನಂತರ ದುಂಡಿರಾಜನಿಗೆ ಗಂಡು ಮಗುವಾಯಿತು. ಆದರೆ ಆ ಮಗು ಒಂದು ತಿಂಗಳೊಳಗೆ ಮರಣ ಹೊಂದಿತು. ನಂತರ ಮತ್ತೊಂದು ಮಗು ಜನಿಸಿತು ಮತ್ತು ಅವರು ಮಗುವಿಗೆ ಗುಂಡಪ್ಪ ಎಂದು ಹೆಸರಿಸಲು ನಿರ್ಧರಿಸಿದರು. ಅಕ್ಷೋಭ್ಯ ತೀರ್ಥರು ಅಹೋಬಲ ನರಸಿಂಹ ದೇವರ ಹೆಸರನ್ನು ನರಸಿಂಹ ಎಂದು ಹೆಸರಿಸಿದರು. ಅದೇ ಮಗು ಬೇರೆ ಯಾರೂ ಅಲ್ಲ, ಶ್ರೀ ಜಯತೀರ್ಥರು. ಈ ವೇಳೆಗೆ ದುಂಡಿರಾಜನ ವಯಸ್ಸು ಐವತ್ತೈದು ವರ್ಷ. ಜಾತಕರ್ಮ, ಅನ್ನಪ್ರಾಶನ, ಚೌಳ ಅಕ್ಷರಾಭ್ಯಾಸಕ್ಕೆ ಅಕ್ಷೋಭ್ಯ ತೀರ್ಥರು ಇದ್ದರು. ಆ ಮಗು ಭವಿಷ್ಯದಲ್ಲಿ ಶ್ರೇಷ್ಠ ವ್ಯಕ್ತಿಯಾಗುತ್ತಾನೆ ಎಂದು ತಿಳಿದಿದ್ದರು. ಗುಂಡಪ್ಪ ಅಥವಾ ನರಸಿಂಹನಿಗೆ ಎಂಟನೇ ವಯಸ್ಸಿನಲ್ಲಿ ದುಂಡಿರಾಜ ಅಕ್ಷೋಭ್ಯ ತೀರ್ಥರ ಆಶೀರ್ವಾದದಿಂದ ತನ್ನ ಮಗನಿಗೆ ಉಪನಯನವನ್ನು ಮಾಡಿದನು. ಕೆಂಪರಾಯನಿಗೆ ಮಗುವಿನ ಅನುಗ್ರಹ. ವಿಜಯನಗರದ ರಾಜ್ಕುಮಾರ ಕಂಪರಾಯನು ಅಕ್ಷೋಭ್ಯ ತೀರ್ಥರ ಆಶೀರ್ವಾದದಿಂದ ಮೊಹಮ್ಮದೀಯರ ವಿರುದ್ಧ ಯುದ್ಧವನ್ನು ಗೆದ್ದನು. ಅವನು ಗೆದ್ದ ನಂತರ ಅವನ ತಂದೆ ಅವನನ್ನು ಮುಳಬಾಗಿಲು ಮಂಡಲೇಶ್ವರನನ್ನಾಗಿ ಮಾಡಿದರು. ಅವರು ಮುಳಬಾಗಿಲು ಆಳುತ್ತಿದ್ದರು. ಅವರಿಗೆ ಮಕ್ಕಳಾಗಲಿಲ್ಲ. ಅನುಗ್ರಹಕ್ಕಾಗಿ ಅವರನ್ನು ಸಂಪರ್ಕಿಸಿದಾಗ ಶ್ರೀ ಅಕ್ಷೋಭ್ಯ ತೀರ್ಥರು ಆಶೀರ್ವಾದದೊಂದಿಗೆ ಫಲವನ್ನು ನೀಡಿದ್ದರು. ಇದು ಕೆಂಪರಾಯರಿಗೆ ಮಗನನ್ನು ಹೊಂದಲು ಸಾಧ್ಯವಾಯಿತು.
ಸಂತಾನ ಭಾಗ್ಯ ದೊರಕಿದ ಸಂತೋಷದಿಂದ ಕೆಂಪರಾಯನು ದಾರ್ಶನಿಕನಿಗೆ ಅನೇಕ ಸಂಪತ್ತನ್ನು ಅರ್ಪಿಸಿದನು. ಅಕ್ಷೋಭ್ಯ ತೀರ್ಥರು ಮಾಧ್ವ ಪೀಠವನ್ನು ವಹಿಸಿಕೊಳ್ಳುವ ಶಿಷ್ಯನನ್ನು ಹುಡುಕುತ್ತಿದ್ದರು. ಒಮ್ಮೆ ಅವರು ಪಂಡರಾಪುರಕ್ಕೆ ಹೋಗಿ ಉತ್ತರಾಧಿಕಾರಿಯನ್ನು ಕೇಳಿದರು. ಒಂದು ದಿನ ಅವನ ಕನಸಿನಲ್ಲಿ ಪಾಂಡುರಂಗ ವಿಠ್ಠಲನಿಗೆ ಉತ್ತರಾಧಿಕಾರಿಯನ್ನು ತೋರಿಸಲು ಕೇಳಿದರು. ಅಲ್ಲಿ ಪಾಂಡುರಂಗನು ಶ್ರೀಮದಾಚಾರ್ಯರನ್ನು ಕೇಳಲು ತೋರಿಸಿದರು. ನಂತರ ಅವರು ಶ್ರೀಮದಾಚಾರ್ಯರ ಬಳಿಗೆ ಹೋದರು. ಅವರು ನದಿಯ ಬಳಿ ಜಪಕ್ಕೆ ಕುಳಿತುಕೊಳ್ಳಲು ಸಲಹೆ ನೀಡಿದರು. ಒಬ್ಬ ಸುಂದರ ಕುದುರೆ ಸವಾರನು ಬರುತ್ತಾನೆ ಮತ್ತು ಅವನು ಕುದುರೆಯ ಮೇಲೆ ಕುಳಿತು ನದಿಯಲ್ಲಿ ನೀರು ಕುಡಿಯುತ್ತಾನೆ ಮತ್ತು ಅವನ ಉತ್ತರಾಧಿಕಾರಿಯಾಗುತ್ತಾನೆ. ಅದು ಅವನ ಕನಸಿನಲ್ಲಿತ್ತು. ಮರುದಿನ ಅವನು ನದಿಯ ಬಳಿ ಜಪಕ್ಕೆ ಕುಳಿತಿದ್ದನು. ಅಲ್ಲಿ ಅವನು ತನ್ನ ಸ್ನೇಹಿತರ ಜೊತೆಯಲ್ಲಿ ಒಬ್ಬ ಚಿಕ್ಕ ಹುಡುಗನನ್ನು ನೋಡಿದನು. ಅವನಿಗೆ ತುಂಬಾ ಬಾಯಾರಿಕೆಯಾಯಿತು. ಅವನು ಕುದುರೆಯ ಮೇಲೆ ಸವಾರಿ ಮಾಡುತ್ತಾ ನದಿಯನ್ನು ಪ್ರವೇಶಿಸಿದನು ಮತ್ತು ಪ್ರಾಣಿಯಂತೆ ಕುದುರೆಯ ಮೇಲೆ ಕುಳಿತ ನೀರನ್ನು ಕುಡಿದನು. ಅವರನ್ನು ನೋಡಿದ ಅಕ್ಷೋಭ್ಯ ತೀರ್ಥರು, ನೀನು ಹಿಂದಿನ ಜನ್ಮದಲ್ಲಿ ಪ್ರಾಣಿಯಾಗಿದ್ದೆ ಎಂದು ಹೇಳಿದರು. ಇದ್ದಕ್ಕಿದ್ದಂತೆ ಕುದುರೆ ಸವಾರನು ತಿರುಗಿ ನದಿಯ ಬಳಿ ಕುಳಿತಿದ್ದ ಯತಿಗಳನ್ನು ನೋಡಿದನು. ತಾನು ಗರಡಿಯಲ್ಲಿದ್ದಾಗ ಶ್ರೀಮದಾಚಾರ್ಯರ ಪಾದ ಪ್ರವಚನವನ್ನು ಕೇಳಿದ್ದ ತನ್ನ ಪೂರ್ವಾಶ್ರಮದ ಬಗ್ಗೆ ಎಲ್ಲವನ್ನೂ ನೆನಪಿಸಿಕೊಂಡನು. ಅವರು ನೇರವಾಗಿ ಅಕ್ಷೋಭ್ಯ ತೀರ್ಥರ ಬಳಿಗೆ ಹೋಗಿ ಶಿಷ್ಯನನ್ನಾಗಿ ತೆಗೆದುಕೊಳ್ಳುವಂತೆ ಹೇಳಿದರು. ಯತಿಗಳು ಶ್ರೀ ಅಕ್ಷೋಭ್ಯ ತೀರ್ಥರು ಬೇರೆ ಯಾರೂ ಅಲ್ಲ, ಅವರ ಪ್ರಾರಂಭಿಕ ಗೀತೆ ಸಂಧ್ಯಾವಂದನೆಯಲ್ಲಿ ಅವರಿಗೆ ಸಹಾಯ ಮಾಡಿದ ಸ್ವಂತ ಚಿಕ್ಕಪ್ಪ ಎಂದು ಅವರು ಅರಿತುಕೊಂಡರು. ಅಕ್ಷೋಭ್ಯ ತೀರ್ಥರು ಸಹ ಅದು ತನ್ನ ಸ್ವಂತ ಸೋದರಳಿಯ ತಮ್ಮ ಪೂರ್ವಾಶ್ರಮದಲ್ಲಿ ಎಂದು ಸಂತೋಷಪಟ್ಟು ಸಂತೋಷಪಟ್ಟು ಅವನಿಗೆ ಆಶ್ರಮವನ್ನು ನೀಡಿದರು. ಜಯತೀರ್ಥರು ಶ್ರೀಮದಾಚಾರ್ಯರ ಕೃತಿಗೆ ಹಲವಾರು ಟೀಕಾಗಳನ್ನು ಬರೆಯಲು ಹೋದರು. ಅಕ್ಷೋಭ್ಯ ತೀರ್ಥರ ಪವಾಡಗಳು ಅನೇಕ. ಅವರ ಬಗ್ಗೆ ಎಷ್ಟು ತಿಳಿದುಕೊಂಡರೂ ಕಡಿಮೆ. ಅಕ್ಷೋಭ್ಯ ತೀರ್ಥ ಮೂಲ ವೃಂದಾವನವು ಮಳಖೇಡ್ನಲ್ಲಿದೆ. ಅವರ ವೃಂದಾವನ ದರ್ಶನ ಮಾಡಿ ನಾವೆಲ್ಲರೂ ಪುನೀತರಾಗೋಣ. ಮಳಖೇಡ್ಗೆ ಭೇಟಿ ನೀಡುವುದು ಹೇಗೆ? ಮಳಖೇಡ್ ಗುಲ್ಬರ್ಗ ಜಿಲ್ಲೆಯ ವ್ಯಾಪ್ತಿಗೆ ಬರುತ್ತದೆ. ಇದು ಗುಲ್ಬರ್ಗದಿಂದ ನಲವತ್ತು ಕಿಮೀ ದೂರದಲ್ಲಿದೆ. ಗುಲ್ಬರ್ಗದಿಂದ ಮಳಖೇಡ್ಗೆ ಸಾಕಷ್ಟು ಬಸ್ ಸೌಕರ್ಯವಿದೆ. ಇದು ಗುಲ್ಬರ್ಗಾ ಮತ್ತು ಸೇಡಂ ನಡುವೆ ಸೇಡಂನಿಂದ ಹನ್ನೆರಡು ಕಿಮೀ ದೂರದಲ್ಲಿದೆ. ಈ ವಿಡಿಯೋದಲ್ಲಿ ಎಲ್ಲಾ ಮಾಹಿತಿಯು ಜ್ಞಾನದ ಉದ್ದೇಶವಾಗಿದೆ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.